ಮುಂದಿರ್ತಕ್ಕಂಥ ಶರಣರಿಗೂ ಮುದ್ದು ಬಾಲಕ ಬಾಲಕ ಬಲ ಬಾಲಕಿಯರಿಗೂ ನಮನಗಳನ್ನು ಸಲ್ಲಿಸಿ ಒಂದೇ ಒಂದೆರಡು ಮಾತು. ಹತ್ತೊಂಬತ್ತು ನೂರ ಐವತ್ತನೇ ಇಸ್ವಿಯೊಳಗೆ ನನ್ನ ತಾಯಿ ತವರು ಮನೆಯೊಳಗೆ ಜನ್ಮ ಆತು. ಆಕೆ ಹಡಿಲಾಕ ಬಂದ ಮೇಲತ್ತ ನಮ್ಮ ತಂದೆ ವೈರಾಗ್ಯ ತಾಳಿ ಮಠಗಳಿಗೆ ಹೋದವರು ತಿರುಗಿ ಬರಲೇ ಇಲ್ಲ. ಅಲ್ಲೇ ತವರು ಮನ್ಯಾಗ ಉಳಿದು ನನ್ನ ತಾಯಿ. ನನ್ನ ಅಜ್ಜ ಅಜ್ಜಿ ಜೋಯ್ಕ್ ಮಾಡಿದರು. ಅವರ ಆಸ್ತಿಯನ್ನು ನನಗೆ ಮಾಡಿದರು. ಅಜ್ಜಗೂ ಗಂಡು ಮಕ್ಕಳು ಇದ್ದಿದ್ದಿಲ್ಲ. ನಾನು ಅಜ್ಞಾನಾವಸ್ಥೆಯಲ್ಲಿದ್ದಾಗ ನಿಮಗೆ ಅವಿನಾಭಾವ ಸಂಬಂಧ ಹೇಳ್ತಾನೆ ಗಿರಿಸಾಗರಪ್ಪ ಅವ್ರದ್ದು ನಂದು ಅಷ್ಟೇ ಅಂಥದ್ದೊಂದು ಸಂಬಂಧ ಅಂತೇಳಿ ಅಂದರೆ ಅದನ್ನು ಹೇಳಿ ಕೂಡಿ ಮಾಡಿಸಿದ್ರು ಆಗಕ್ಕಿಲ್ಲ. ಇದು ಅವಿನಾಭಾವ ಸಂಬಂಧ ಎಂಥದ್ದಂದ್ರೆ ಇದನ್ನು ಶಿವನೇ ಕೂಡಿಸತಕ್ಕಂಥ ಅವಿನಾಭಾವ ಸಂಬಂಧ ಎಂಥದ್ದು ನೋಡ್ರಿ ಇದು. ಹೇಳಿ ಮಾಡಿದರೂ ಸಿಗ್ಲಾಕಿಲ್ಲ. ಯಾವ ಅಜ್ಞಾನಾವಸ್ಥೆಯಲ್ಲಿ ಆ ಪುಣ್ಯಾತ್ಮ ನನ್ನ ಮಸ್ತಕದ ಮೇಲೆ ಹಸ್ತ ಇಟ್ಟ, ಇಂದು ಎಪ್ಪತ್ತೈದನೇ ವರ್ಷಕ್ಕೆ ಅದೇ ಪೀಠ ಅಂಥದ್ದು ಈ ಭಾಗ್ಯ, ಇದು ಈ ಪುಣ್ಯ ಸಾಣದಲ್ಲ. ಅಂತಹ ಒಬ್ಬ ಮಹಾನ್ ಪುರುಷರಾಗಿರ್ತಕ್ಕಂಥ ಸಟಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯ ಅಪ್ಪಗಳವರು ಮುಕ್ತಿನಾಥ ಅಪ್ಪವರ ಪ್ರತಿ ಸ್ವರೂಪವೇ ಎಂದು ನನಗೆ ಮತ್ತೆ ತಿರುಗಿ ಆಶೀರ್ವಾದ ಮಾಡಿತು ಆ ಶಕ್ತಿ ಅಂಥೇಳಿ ಅಂದರೆ ನಾನು ಮಾತನಾಡಲಿಕ್ಕೆ ಕಂಠ ಎತ್ತವಲ್ಲ ಅಂಥದ್ದೊಂದು ಇದು. ಹದಿನೆಂಟು ವರ್ಷಗಳ ಹಿಂದೆ ನಾನು ಇಲ್ಲಿ ಬಂದಿದ್ದೆ. ಮಲ್ಲಯ್ಯನ ಗುಡಿ ಜಾಗ ತೋರಿಸ್ಲಕ್ಕ ನಮ್ಮ ಗುರುಗಳು ಹೇಳಿ ಕಳಿಸಿ ತೋರಿಸಿ ಬಾರಪ್ಪ ಅಂತ. ಇಲ್ಲಿ ಬಂದಾಗ ಸರ್ಸಾರಣ ಅಂಗಿನೂ ಹರಿದಿರ್ಬೇಕ್ರಿ. ಇಲ್ಲೇ ಬಂದು ಇಲ್ಲಿ ನಿಂತಾಗ ನಾಲ್ಕು ಮಂದಿ ಹಿರಿಯರೇ, ಇಲ್ಲೇನು ಗುಡ್ಡದಾಗ ಅಂಗಿ ಹರ್ಕೊಂಡು ಬಂದೀವಿ ಮಾರಾಯ, ಏನು ಬೇಡ ಅಂದ್ರು. ಅಲ್ಲಿ ಹಿಂದೆ ಗುಡ್ಡ ಐತಲ್ಲ, ಅದೇ ಟೈಪ ಇತ್ತು. ಕೆಲವೊಬ್ಬರು ಏನಂದ್ರು ಪೂಜಾರಿಗಳು, ಹೇ ಅವ್ರನ್ನ ಕರ್ಕೊಂಡು ಬಂದೇವಂದ್ರೆ ಎಲ್ಲಿ ತೋರಿಸ್ತಾರೆ, ಅಲ್ಲೇ ಕಟ್ಟೋದು ಮಠ ಗುಡಿ ಅಂದರು. ಆ ಜಾಗದೊಳಗೆ ತೋರಿಸಿದ್ದಕ್ಕೆ ಆ ಮಲ್ಲಯ್ಯನ ಕರುಣೆ, ನೀನೊಲಿದು ಪಾದವನ್ನೆತ್ತ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಎಂದಂತೆ ಇಂತಹದ್ದೊಂದು ಮಲ್ಲಯ್ಯನ ಕ್ಷೇತ್ರ ಆಕೈತೆ ನಾ ಕನಸು ಮನುಷ್ಯದಾಗ ನೆನೆಸಿದ್ದಿಲ್ಲ. ನಾನು <clears throat> ಮನಮುಟ್ಟಿ ಮಾಡಿದಂಥ ಸೇವೆ ಮಲ್ಲಯ್ಯ ಮುಟ್ಟೈತಿ ಅಂತ ನಾ ತಿಳ್ಕೊತದೆ. ಆಮೇಲೆ ಒಂದು ಎರಡು ಮೂರು ಘಟನಾ ಹೇಳ್ತೇನೆ ನಾ. ಎಪ್ಪತ್ತೈದು ವರ್ಷದ ನನ್ನ ದಾರಿಯಲ್ಲಿ ಎಂಥ ಪುಣ್ಯ ಪಡೆದನಿ ಅನ್ನುವಂಥ ಮಾತನ್ನು ನಿಮ್ಗೆ ಹೇಳ್ತೇನೆ. ಏನಂದ್ರೆ, ಜಮಖಂಡಿ ಮುತ್ತಿನ ಕಂತಿ ಮಠದ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಅಪ್ಪಗಳದಾರೆ ಪಟ್ಟದೇವರು, ಅವರನ್ನೂ ಎತ್ತಿ ಆಡಿಸೋ ಭಾಗ್ಯ ನಂದು ನನಗೆ ಸಿಕ್ಕೈತಿ. ಅವರು ಒಂದು ವರ್ಷದವರಿದ್ದಾಗ ಎತ್ಕೊಂಡು ಆಡಿಸೇನಿ. ಅದರಂತೆ ಈಗ ಅಪ್ಪವರು ತಾವೇ ಹೇಳಿದರು, ಕುಂದ್ರಿಗೆ ಅಪ್ಪವರು, ಅವರನ್ನೂ ಎತ್ತಿಕೊಂಡು ಆಡಿಸೇನಿ, ವರ್ಷದವರಿದ್ದರು. ಆಮೇಲೆ ಗುಣದಾಳದ ಪಟ್ಟದೇವರು ಇನ್ನು ಪಟ್ಟಾಧಿಕಾರಿ ಮುಂದಿನ ಸಲ ಐತಿ, ಅವರನ್ನು ಕೂಡ ಎತ್ಕೊಂಡು ಆಡಿಸೇನಿ. ಇಂಥ ಭಾಗ್ಯ ಯಾರಿಗಾರು ಸಿಗ್ತೈತೇನು ಹೇಳ್ರಿ? ಇಂಥ ಪರಮ ಭಾಗ್ಯ ನಾನು ಎಪ್ಪತ್ತೈದು ವರ್ಷದೊಳಗೆ ಸಿಕ್ಕೈತಿ. ಆಮೇಲೆ ಮರುಗುದ್ದಿ ಮರಿದೇವರು ನಮ್ಮ ಮನೆಯಲ್ಲಿ ವಿದ್ಯಾಭ್ಯಾಸಕ್ಕೆ ಬಂದು ಏಳು ವರ್ಷ ಇದ್ದ ಅವರು ಕಲಿತ ನಮಗೆ ಪರಿಸ್ಥಿತಿ ಅನೆಗೇಡಿದ್ದಾಗ ಶಾಲೆ ಕಲಿಯುವಾಗ ಜೋಳಿಗೆ ಹಾಕಿ ಭಿಕ್ಷಾ ಮಾಡಿ ಹಿಟ್ಟು ತಂದು ನಮ್ಮನ್ನು ಹಾಕಿ ಜೋಪಾನ ಮಾಡಿ ಹೋಗ್ಯಾರ ಪುಣ್ಯಾತ್ಮರು. ಅದೊಂದು ಭಾಗ್ಯ. ಮತ್ತು ಅವರನ್ನು ಮಕ್ಕಳ ಹಾಗೆ ನಮ್ಮ ಕುಟುಂಬನೂ ಕೂಡ ಇನ್ನೂ ಮನ ಅವರು ಚಿಗವ ಅನ್ನೋದು ಬಿಟ್ಟಿಲ್ರಿ ಮರಿಗುದ್ದಿ ಸಣ್ಣ ಅಪ್ಪ ಅವರು. ಇಂಥ ಒಂದು ಭಾಗ್ಯ ನಮಗೆ ಸಿಕ್ಕೈತಿ ಅಂದ್ರೆ ಗಿರಿಸಾಗರದ ಅಪ್ಪ ಅವರು ಯಾವಾಗ ಅಜ್ಞಾನ ಕಾಲದೊಳಗೆ ನನಗೆ ಅನುಗ್ರಹ ಮಾಡ್ಯಾರೋ ಆ ಪುಣ್ಯ ಹಂಗೆ ಬೆಳೀತಾ ಬೆಳೀತಾ ಬಂದು ಇಂದು ಹೆಮ್ಮರ ಆಗೈತಿ ಅಂಥೇಳಿ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಅಂಥ ಪರಮ ಪೂಜ್ಯರಿಗೆ ನಿಮಗೆ ಎಲ್ಲರಿಗೂ ಕೂಡ ನಾನು ಅನಂತ ಅನಂತ ನಮನಗಳನ್ನು ಸಲ್ಲಿಸಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.